ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐದುನೂರ ತೊಂಬತ್ನಾಲ್ಕನ್ನು ಪ್ರವಾಸೋದ್ಯಮ ಸಚಿವರನ್ನು ಕೇಳಲು ಕೇಳುವ ಮಾನ್ಯ ಸದಸ್ಯರಾದ ಡಾಕ್ಟರ್ ತಳುವರ್ ಸಾಬಣ್ಣವರು ಕೇಳ್ತಕ್ಕಂಥ ಪ್ರಶ್ನೆಗೆ ವಿವರವಾದ ಉತ್ತರವನ್ನು ಒದಗಿಸಿದ್ದೇನೆ ಸನ್ಮಾನ್ಯ ಸಭಾಪತಿಗಳೇ ಈ ಪ್ರಶ್ನೆ ಹಾವೇರಿ ಜಿಲ್ಲೆಯ ಗುತ್ತಲದ ಹತ್ತಿರತಕ್ಕಂಥ ತುಂಗಭದ್ರಾ ನದಿಯ ತೀರದಲ್ಲಿರುವ ನಿಜಶರಣ ಅಂಬಿಗರ ಚೌಡಾಯನವರ ಗದ್ದುಗೆ ಅಂದರೆ ಸಮಾಧಿ ಕುರಿತು ನಾನು ಪ್ರಶ್ನೆ ಹಾಕಿದ್ದೆ ಸನ್ಮಾನ ಸಚಿವರಿಗೆ ಈ ಪ್ರಶ್ನೆ ಮತ್ತು ಈ ಪ್ರದೇಶದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಇದೆ ಹೆಚ್ಚಿನ ವಿವರಣೆ ಕೊಡಬೇಕಾಗಿಲ್ಲ ನಾನು ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇದು ತಾವೇ ಹೇಳಿದರೆ ಇದು ಅರಕ್ಷಿತ ಪ್ರದೇಶ ಅಂತ ಹೇಳಿದ್ರ ಅರಕ್ಷಿತ ಪ್ರದೇಶ ಅಂದರೆ ಅಲ್ಲಿ ತುಂಗಾಭದ್ರೆಯ ನದಿಯ ದಡದಲ್ಲಿ ಇರ್ತಕ್ಕಂಥ ಅಂಬಿಗರ ಚೌಡಯ್ಯನವರ ಸಮಾಧಿ ಅಥವಾ ಗದ್ದಿಗೆಯಲ್ಲಿ ಇವತ್ತದು ಅಲ್ಲಿ ಜನರು ಆ ಗ್ರಾಮದ ಚೌಡದಾನಪುರದ ಗ್ರಾಮದ ಜನರು ಒಗೆದು ಬಟ್ಟೆ ಒಗೆದು ಅಲ್ಲಿ ಗದ್ದಿಗೆ ಮೇಲೆ ಒಗೆಕ್ ಹಾಕ್ತಾರೆ ಹಾಕ್ತಾರೆ ಅಲ್ಲೆಲ್ಲ ದನ ಕರುಗಳೆಲ್ಲವೂ ಅದು ಆಗ್ತದೆ ಅದಕ್ಕೂ ಉತ್ತರ ಡಾಕ್ಟರ್ ತಳವಾರ್ ಸಾಬಣ್ಣವರು ಹೇಳೋದು ಕರೆಕ್ಟ್ ನಾನು ಅಲ್ಲ ಆಯ್ತದೇ ಅಲ್ಲಿ ಪರಿಸ್ಥಿತಿ ಎಲ್ಲ ಗೊತ್ತಿದೆ ಆದರೆ ತಮ್ಮ ಮಾಹಿತಿ ಭಾಳ ಹಳೇದಿರಬೇಕು ನಾನು ನಿಮ್ಗೆ ಫೋಟೋ ಕಳಿಸ್ಕೊಡ್ತೇನೆ ಅಂಬೀಡ್ಕರ ಚೌಡಯ್ಯನವರ ಗದ್ದಿಗೆಯ ಫೋಟೋ ಆದರೆ ಇದು ಅಲ್ಲಿಯ ನಿಮ್ಮ ಸಮುದಾಯದವರಿಗೆ ವಿಶೇಷವಾಗಿ ಹಾಗೂ ಇತರರಿಗೂ ಸಹಿತ ಸಮಾಧಾನ ತಂದು ಕೊಟ್ಟಿಲ್ಲ ಆದರೆ ಇದನ್ನು ವಿಸ್ತಾರ ಮಾಡಬೇಕು ಅಂತ ಅಂತಾರೆ ವಿಸ್ತಾರ ಮಾಡೋದಕ್ಕೆ ಅಲ್ಲಿ ಚೌಡಾರ್ನ್ಪುರ ದೇವಸ್ಥಾನ ಏನಿದೆ ಅದು ಎ ಸಾಯಿ ಕಂಟ್ರೋಲ್ಡ್ ಐತಿ ಆದಾಗ್ಯೂ ಇದನ್ನು ಹೇಗೆ ನಾವು ವಿಸ್ತಾರ ಮಾಡಬಹುದು ಇದನ್ನ ಇನ್ನೂ ಎಷ್ಟು ಇದ ಈ ವ್ಯಕ್ತಿಯ ಘನತೆ ಗೌರವ ವೈಭವ ಇವನ್ನೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇದನ್ನು ಹೇಗೆ ಅಭಿವೃದ್ಧಿ ಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಾನೇ ಸ್ವತಃ ಹೋಗ್ತೇನೆ ಯಾವ್ಯಾರ ಸಂದರ್ಭ ಇತ್ತು ಅಂತಂದ್ರೆ ಹಾವೇರಿಗೆ ಹೋಗಿದ್ದೀವಿ ಅಂದ್ರೆ ಅಧ್ಯಕ್ಷರೂ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಸಾಧ್ಯದ ನೀವು ಬರೀರಿ ಅಂತ ಅದನ್ನು ಏನು ಮಾಡೋದಕ್ಕೆ ಸಾಧ್ಯ ಅದನ್ನು ಮಾಡುವಂಥ ಪ್ರಯತ್ನ ನಮ್ಮ ಪ್ರವಾಸೋದ್ಯಮ ಇಲಾಖೆ ಮಾಡ್ತೀವಿ ಸಭಾಪತಿಗಳೇ ತಮ್ಮ ಮುಖಾಂತರ ಎರಡು ವಿಷಯ ಎರಡು ವಿಷಯ ಅವ್ರ ಗಮನ ಹೇಳೋದು ಕರೆಕ್ಟ್ ಅದೇ ಸರ್ ಎಲ್ಲ ಕ್ಲಿಯರ್ ಮಾಡಿ ಆದರೆ ಎರಡು ವಿಷಯ ಅವ್ರ ಗಮನಕ್ಕೆ ಕರೆಕ್ಟ್ ಇಷ್ಟಪಡ್ತ ಹೇಳಿದ ಅದು ಪುರಾತತ್ವ ಸರ್ವೇಕ್ಷಣ ಅಂತ ತಾವು ಹೇಳಿದ್ರು ಸರ್ ಅದು ಸರಿ ಇದೆ ಅಲ್ಲೊಂದು ಗುಡಿ ಇದೆ ಆದ್ರೆ ಗುಡಿಯಿಂದ ಹದಿನೈದು ಮೀಟರ್ ದೂರ ಇರೋದ್ರಿಂದ ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಡ್ತದೆ ಹಾಗಾಗಿ ಅಲ್ಲಿ ನಾನು ಕೇಳಿದಷ್ಟೇ ಕೂಡಲ ಸಂಗಮ ಅಥವಾ ನಮ್ಮ ಎಂ ಕೆ ಹುಬ್ಬಳ್ಳಿ ಪಕ್ಕದಲ್ಲಿರ್ತಕ್ಕಂಥ ನಾಗಲಾಂಬಿಕೆ ದೇವಿಯ ಏನು ಗದ್ದಿಗೆ ರಕ್ಷಣೆ ಮಾಡಿ ಆ ರೂಪದಲ್ಲಿ ಏನು ಕಟ್ಟಿದಾರಲ್ಲ ಆ ರೂಪದಲ್ಲಿ ನಿಜ ಶರಣ ಅಂಬಿಗರ ಚೌಡಣ್ಣವರ ಗದ್ದಿಗೆಯನ್ನು ರಕ್ಷಣೆ ಕೊಡಬೇಕಂತ ಕೇಳಿದೆ ಇನ್ನೊಂದು ಕೊನೆಯದು ಸರ್ ಅಲ್ಲಿ ಗದ್ದಿಗೆಯಿಂದ ಅಂಬಿಗರ ಚೌಡಣ್ಣವರ ಮಠ ಇದೆ ಒಂದು ಕಿಲೋಮೀಟರ್ ಇದೆ ಸರ್ ಅಂಬ್ ಅಂಬಿಗರ ಚೌಡಣ್ನ ಮಠ ತಾವು ತಿನ್ನಿ ರೋಪ ಬಗ್ಗೆ ರೋಪವೇ ಬಗ್ಗೆ ಹೇಳ್ತಾ ಇದ್ರಿ ನಾನು ಈ ಸಂದರ್ಭದಿಂದ ಕೇಳೋಂಥ ಮಾಡಿದೆ ಆ ಗದ್ದಿಗೆಯಿಂದ ಮಠದ ಹತ್ರ ಅಂದರೆ ಅಂಬಿಗರ ಚೌಡಣ್ಣವರ ಗದ್ದಿಗೆಯಿಂದ ಅಂಬಿಗರ ಚೌಡಣ್ಣವರ ಮಠದವರಿಗೆ ಒಂದು ರೋಪವೇ ಹಾಕಿದರೆ ತಾವು ಮಾಡಿರ್ತಕ್ಕಂಥ ಪುಣ್ಯದ ಒಂದು ಕೆಲಸ ಇಡೀ ಸಮುದಾಯ ಕೋಲಿ ಕಬ್ಬಲಿಗ ಬಸ್ತ ಸಮುದಾಯ ಅಂತ ಹೇಳಿ ನಾನು ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮ್ಮಲ್ಲಿ ಮನವರಿಕೆ ಮಾಡ್ತೇನೆ ಬರ್ತೀನಿ ನೋಡಿ ನಾನು ರೋಪೆ ಹಾಕ್ಬೇಕಾಗ್ತದೆ ಆದರೆ ಅದು ಆ ರೀತಿಯಾಗಿ ರೂಪ್ಯ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ ಎರಡನೇದು ಇದನ್ನು ಅಲ್ಲಿರ್ತಕ್ಕಂಥ ಜಾಗೆಯನ್ನು ಗಮನಿಸಿಕೊಂಡು ಇದನ್ನು ಹೇಗೆ ಸೂಕ್ತವಾದ ಅಭಿವೃದ್ಧಿಯನ್ನು ಶ್ರೀ ಶರಣ ಚೌಡಯ್ಯನವರ ಗದ್ದಿಗೆಯ ಜೀರ್ಣೋದ್ಧಾರ ಮಾಡೋದಕ್ಕೆ ಮಾಡ್ತೀವಿ ನಾನು ತಮಗೆ ಒಂದು ಹೇಳ್ತೀನಿ ಕೂಡಲ್ ಸಂಗಮದ್ದು ತಾವು ಹೇಳಿದ್ರಿ ಜಾಗ ಎಷ್ಟ ಬೇಕು ಅಲ್ಲಿ ನಿಮ್ಗೆ ಈಗ ಹದಿನೈದು ಫುಟ್ ನೊಳಗೈತಿ ಅನ್ನೋದು ಒಂದು ಮುಂದೆ ಮೂವತ್ತು ಫೂಟ್ ಹೋದ್ರೆ ಅಂದ್ರೆ ಅಲ್ಲಿ ನದಿನೇ ಐತಿ ಅದಕ್ಕ ಆ ಕಾರಣಕ್ಕೆ ಅವನ್ನೆಲ್ಲ ನೋಡಿಕೊಂಡು ಏನು ಸೂಕ್ತವಾಗಿರ್ತಕ್ಕಂಥ ಗೌರವಿತವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಬೇಕು ಅದನ್ನು ಶರಣ ಚೌಡಯ್ಯನವರ ಗದ್ದೆಗೆ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತೀವಿ